ಘಟ್ಟಕ್ಕೆ ಹೋಗಿ ಅವ್ರು ಯಾರೋ ಓಡಿದ್ರು.
ಓಡಿ ಹೋದರು. ಓಡಿ ಹೋದ ನಂತರ ನಮಗೆ ದಿಕ್ಕಿಲ್ಲ.
ದಿಕ್ಕಿ ಹೌದು
ಹಾಗೆ ದೊಡ್ಡ ದೊಡ್ಡ ಕಲಾವಿದರೆಲ್ಲ, ನಾವಾಗ ಸಣ್ಣವರಲ್ಲ, ಹುಡುಗರಿಗೆ ಎಂತಾದರೂ ಮಧ್ಯಾಹ್ನ ಊಟ ಆದರೂ ಕೊಡಬೇಕು.
ಹೌದೌದು
ಆಗ ಗ್ಯಾಸ್ ಲೈಟು, ರಂಗಸ್ಥಳದಲ್ಲಿ ಸಹ ಗ್ಯಾಸ್ ಲೈಟ್, ಹತ್ತು ಹನ್ನೆರಡು ಗ್ಯಾಸ್ ಲೈಟ್ ಇತ್ತು.
ಗ್ಯಾಸ್ ಲೈಟ್ ಹೌದು ರಂಗಸ್ಥಳ ಹಾಂ
ಒಂದು ಗ್ಯಾಸ್ ಲೈಟ್ ಕೊಂಡೋಗಿ ಮಾರಿ ಅಡಿ ಅಡಿಗೆಗೆ ಬೇಕಾದ ಸಾಮಾನೆಲ್ಲ ತಂದು ಇದು ಮಾಡಿ.
ತಂದು
ಅಷ್ಟರಲ್ಲಿ ಸಂಜೀವ ಪ್ರಭು ಅಂತ ಹೇಳುವವರು ಒಬ್ಬರು ಇರುವ ಎಲ್ಲ ಅವರು ವೇಷಧಾರಿಗಳಿದ್ದರು ಅವರು.
ವೇಷ ಹಾಂ
ಮತ್ತು ಅಲ್ಲಿ ಒಂದು ನಮ್ಮ ಮೇಳದೊಟ್ಟಿಗೆ ಒಂದು ಕಡಲೆ ಅಂಗಡಿ ಅವ ಬರ್ತಿದ್ದ, ಪುತ್ತೂರಿನವ, ಕಲ್ಲಗಿಯವ, ಸಂಜೀವ ಅಂತ.
ಹಾಂ ಕರೆಕ್ಟ್ ಹಾಂ
ಅವರಿಬ್ಬರು ಲಾರಿ ಹಿಡ್ಕೊಂಡು ಬಂದರು.
ಬಂದು ಹಾಂ
ಬಂದರು, ಸೇಸಪ್ಪಣ್ಣೆ ಉರುಡುಲೇರು ಬನ್ನಿ ಹೋಗುವ ಅಂತ ಹೇಳಿದರು. ಆಯಿತು ಅಂತೇಳಿ ಲೋಡ್ ಮಾಡಿಕೊಂಡು ಕಕ್ಕಿಂಜೆಗೆ ಬಂದು ಕಕ್ಕಿಂಜೆಯಲ್ಲಿ ಒಂದು ಆಟ ಮಾಡಿದ್ದು.
ಆಟ ಮಾಡ ಕಕ್ಕಿಂಜೆ ಶಾಲೆ ಗ್ರೌಂಡಲ್ಲಿ ಒಂದು ಆಟ ಆಗ್ತದೆ.
ಹೌದು, ಅಲ್ಲೇ, ಹೌದು ಹೌದು.
ನಾನು ಬಂದಿದ್ದೇನೆ ಸಣ್ಣ.
ಇದು ಆಗಲ್ಲೇ ಅಲ್ಲ, ಇದು ನಿಮ್ಮ ಈಚೆ ಹೋಗುವ ಒಂದು ಮಾ ಯಾವುದು ಸಿಟಿಯಲ್ಲಿ ಒಂದು ಒಳಗೆ ಹೋಗುವ ಒಂದು ಮಾರ್ಗ ಉಂಟಲ್ಲ, ಆ ರೋಡ್ನಲ್ಲಿ ಹೋಗುದು.
ಹಾಂ ನೆರಿಯ ರೂಟ. ಹಾಂ ಹೌದು
ಆಯಿತು, ಹಾಗೆ ಅಲ್ಲಿಂದ ಸೀದಾ ಇರುವೈಲಿಗೆ ಪುನಃ
ಇರುವ ಹಾಂ
ಇರುವೈಲಿಗೆ ಬಂದು ಆಟ ಆಯಿತು. ನಮ್ಮನ್ನೆಲ್ಲ ಹಸರಣ್ಣನ ಮನೆಗೆ ಚಾ ಕುಡಿಲಿಕ್ಕೆ ಕರೆದ್ರು. ನಾವೆಲ್ಲ ಹೋದೆವು. ಹೋಗಿ ಬರುವಾಗ ಆಟ ಸಾಮಾನು ಎಂತ ಇಲ್ಲ ಗ್ರೌಂಡಿನಲ್ಲಿ.
ಗ್ರೌಂಡ್ ಹಾಂ
ನೋಡುವಾಗ ರಥದ ಕೊಟ್ಟಿಗೆಯಲ್ಲಿ ಹಾಕಿ ಬೀಗ ಹಾಕಿದ್ದಾರೆ.
ಹಾಂ
ವಿಷಯ ಕೇಳುವಾಗ ಸಂಜೀವ ಪ್ರಭು ಮತ್ತು ಕಟ್ಲೆ ಸಂಜೀವ ಎಂಕ್ ಸೇಸಪಣ್ಣೆ ದುಡ್ಡು ಅವಡು ದುಡ್ಡು ಕೊರಂದು ಸಾಮಾನು ಕೊರಪುಚ್ಚಿ.
ಹಾಂ ಹಾಂ
ಅಚ್ಚ ನಮ್ಮ ಈ ಕಲಾವಿದರಲ್ಲಿ ನಾವು ಡಿವೈಡ್ ಆಯ್ತಾಗ
ಹ್ಞೂ
ನಾನು, ಈ ರಾಮ ಮತ್ತು ಉಜಿರೆ ನಾರಾಯಣ, ರುಸ್ತುಂ ನಾರಾಯಣ ಅಂತೇಳಿ ಒಬ್ಬರು ವೇಷಧಾರಿಗಳು, ಮತ್ತು ಈ ದಾಸನಡಕದವರು
ಹ್ಞೂ ವೇಷ ವೇಷಧಾರಿ ಹೌದು. ಹಾಂ ಹಾಂ
ಯಾರು ದಾಸನಡಕ ರಾಮಕುಲ ಆಗ ಆ ಮೇಳದಲ್ಲಿ ಇದ್ದರು.
ರಾಮ ಹಾಂ ಸರಿ ಹೌದು
ಮತ್ತು ಕೃಷ್ಣಣ್ಣ, ಮಣ್ಣಗುಡ್ಡೆ ಕೃಷ್ಣ ಶೆಟ್ಟರು ಅಂತ ಹೇಳಿದರು, ಅವರು ಕೇಂದ್ರದಲ್ಲಿ ಕಲಿತು ಬಂದರು.
ಹ್ಞೂ ಹಾಂ
ಆಮೇಲೆ ಅವರು ಮೇಳಕ್ಕೆ ಹೋಗಲಿಲ್ಲ ಕಾಣ್ತದೆ ಆನಂತರ.
ಹಾಂ
ಹಾಗೆ ಇಷ್ಟು ಜನ ನಾವು ಡಿವೈಡ್ ಆಗಿ ಅದಾಗುವುದಿಲ್ಲ, ನಾವು ದುಡಿದ ಮೇಳ ನಾವೆಲ್ಲ ಒಟ್ಟಿಗೆ ಸುಮ್ಮನೆ, ನಮಗೆ ಹೋಗಲಿಕ್ಕೆ ದಾರಿ ಇಲ್ಲ.
ಒಟ್ಟು ಹೌದು ದಾರಿ
ಹಾಗೆ ಅವರಿಗೆ ಸೇಸಪ್ಪಣ್ಣನಿಗೆ ಮೇಳ ಒಪ್ಪಿಸದೆ ನಾವು ಹೋಗುವುದಿಲ್ಲ. ಹಾಗೆ ಒಂದು ಎಂಟು ದಿವಸ ಅಲ್ಲಿ ನಾವು
ಹೌದು ಅಲ್ಲಿ ಇರುವ ಇಲ್ಲ
ಇರುವ ಇಲ್ಲ. ಸುರಿಗೆಲ್ಲ ಹಸ್ರಣ್ಣರು ಇದು ಕೊಡ್ತಿದ್ರು, ಮತ್ತು ಊರಿನವರು ಎಲ್ಲ ನಮ್ಮನ್ನು ಊಟಕ್ಕೆ ಕರೆದು ಊಟ ಹಾಕ್ತಿದ್ರು. ಹಾಗೆ ಬಣ್ ಅಮ್ಟಾಡಿ ಪಟ್ಲೇರು ಮತ್ತು ಸೇಸಬಣ್ಣ ಬಂದರು.
ಬಂದು
ಬಂದು ಅವರಿಗೆ ಒಪ್ಪಿಸಿದಾಗ ನಮ್ಮನ್ನು ಕರ್ಕೊಂಡೋಗಿ ದೂರ ಕರ್ಕೊಂಡೋದ್ರು. ಐದೈದು ರೂಪಾಯಿ ಕೊಟ್ಟರು ನನಗೆ, ಜಯರಾಮಾಚಾರಿಗೆ, ಉಜಿರೆ ನಾರಾಯಣರಿಗೆ ಕೊಟ್ಟು ನಾವು ಸೀದಾ ಮನೆಗೆ ಬಂದೆವು. ಇನ್ನು ಇದು Yakshagana ಆಗಲಿಕ್ಕಿಲ್ಲ ಅಂತ ಹೇಳುವ ಭಾವನೆ ಬಂತು. ಮತ್ತಿನ ವರ್ಷ ಕೇಂದ್ರ ಒಂದು ಕಂಟಿನ್ಯೂ ಆಗ್ತಾ ಉಂಟಲ್ಲ, ಮತ್ತಿನ ವರ್ಷ ಕೇಂದ್ರ ಪ್ರಾರಂಭ ಆಯಿತು.
ಕಂಟಿನ್ಯೂ ಆಯ್ತು ಹೌದು
ಕೇಂದ್ರ ಪ್ರಾರಂಭ ಆಗದಾದ ನಾನು ಧರ್ಮಸ್ಥಳದವನೆಲ್ಲ, ಮತ್ತು ಕೇಂದ್ರದಲ್ಲಿ ಕಲ್ತವ.
ಹೌದು ಹೌದು ಕಲ್ತದ್ದು ಹೌದು
ಮತ್ತು ನಮಗೆ ಏನಂತ ಕೇಳಿದರೆ ಕೆಲಸ ನಾನು ಬಿಟ್ಟಿದ್ದೇನೆ, ಮತ್ತು ಅಲ್ಲಿ ಮಿಲಿಟ್ರಿ ರೂಲ್ಸ್ ಅಲ್ವಾ, ಹಾಗೆ ನಾನು ಕೇಂದ್ರಕ್ಕೆ ಹೋಗೋದು.
ಹ್ಞೂ ಹೌದು ಹೌದು ಹೌದು. ಕೇಂದ್ರ ಹಾಂ.
ಹಾಂ, ಬೆಳಗಿನ ಗಂಜಿ ಊಟ ಅಲ್ಲಿ, ಮಧ್ಯಾಹ್ನದ ಊಟ ಛತ್ರದಲ್ಲಿ, ದಿನ ಹೋಗ್ತಿತ್ತು.
ಗಂಜಿ ಊಟ ಹೌದು. ಛತ್ರದಲ್ಲಿ ದಿನ ಹೌದು.
ಹಾಗೆ ಮತ್ತು ಸುರತ್ಕಲ್ಲಿಗೆ ಅದೇ ನಾನು ಹೇಳಿದ ವಾಸು ಆಚಾರ್ಯ ಅಂತ ಹೇಳುವವರು, ಅವರ ಮುಖಾಂತರ ಜನಾರ್ದನ ಆಚಾರ್ಯರಲ್ಲಿ ಸುರತ್ಕಲ್ ಮೇಳಕ್ಕೆ ಸೇರ್ಪಡೆ ಆದೆ.
ಹಾಂ ಹೌದು. ಸರಿ ಹಾಂ.
ಸುರತ್ಕಲ್ ಮೇಳದಲ್ಲಿ ಭಾಳ ಚಂದದಲ್ಲಿತ್ತು, ಭಾಳ ಇದರಲ್ಲಿ ಮಕ್ಕಳನ್ನೆಲ್ಲ ಭಾಳ ಚಂದ ನೋಡ್ತಿದ್ರು ಬರ್ತಡೆ. ಅಲ್ಲಿ ನಿತ್ಯವೇಷ. ನಾನು ಹೋದ ವರ್ಷ ಕಡುಗಲಿ ಕುಮಾರರಾಮ ಅಂತ ಹೇಳುವ ಪ್ರಸಂಗ, ನನ್ನದು ಪ್ರಥಮ ಕುಮಾರರಾಮ.
ಹಾಂ ಪ್ರಸಾದ.
ಕೇಂದ್ರದಲ್ಲಿ ಕಲಿಯುವಾಗ ನನಗೆ ವೇಷ ಸಿಗ್ತಾ ಇರಲಿಲ್ಲ.
ಹಾಂ
ಅಂದರೆ ಉಮೇಶ್ ಶೆಟ್ಟರು ಅವರಿಗೆ ಅದೇ ಹೌದು, ಹಿರಿಯರು ಅಂತೇಳಲ್ಲ, ಪ್ರಾಯ ನನಗೆಲ್ಲ ಅವರಿಗೆ ಒಂದೇ.
ಹೌದು, ಹಿರಿಯ ಕಲಾ ಹೌದು. ಹಾಂ ಹೌದು ಹೌದು. ಅಂದರೆ ಅವರು ನಾಟ್ಯ ಕಲಿಯುವುದಕ್ಕೆ ಅಂತ ಹೋದವರು, ನೀವು ಅನಿವಾರ್ಯವಾಗಿ ಹೋದ
ಹಾಂ ಹಾಗೆ ಹಾಗೆ ಅಧಿಕೃತವಾಗಿ ಬಂದವಲ್ಲ ಹಾಗೆ ಹಾಗೆ ಆಯಿತು.
ಬಂದವರಲ್ಲ ಅಂತ ಹೇಳಿ.
ಒಂದು ವರ್ಷ ತಿರುಗಾಟ ಆಯಿತು. ಮ ಹೀಗೆ ಪ್ರಸಂಗಗಳು ಬೇರೆ ಬೇರೆ. ಕಡುಗಲಿ ಕುಮಾರರಾಮ ಆಯಿತು, ಮತ್ತಿನ ವರ್ಷ ಸಾಧ್ವಿ ಸದಾರಾಮ, ಮತ್ತಿನ ವರ್ಷ ಚಕ್ರವರ್ತಿ ಪುರೂರವ, ಹೀಗೆ ಆಗ್ತಾ ಆಗ್ತಾ ಮತ್ತೆ ಆ ಮೇಳದಲ್ಲಿ ತುಳು ಆಡುವ ಅಂತೇಳಿ ಒಂದು ಇಂಟ್ ಇಂಟ್ರೆಸ್ಟ್ ಬಂತು.
ಹಾಂ
ಹಾಗೆ ಬಂಗವಾಡಿದ ಕೊಳ್ಳಿದುರ್ಗೆ ಅಂತ ಹೇಳುವ ಪ್ರಸಂಗ ಅನಂತರಾಮ್ ಬಂಗಾಡಿಯವರದ್ದು, ಅವರದ್ದು ಆ ಪ್ರದರ್ಶನ ಆಯಿತು.
ಹಾಂ ಇದು ಬಂಗಡಿಯವರು ಬರೆದದ್ದು.
ಮತ್ತಿನ ವರ್ಷ ಚೀ ಸೀಂತಿದ ಚೆನ್ನಕ್ಕಿ ಅಂತೇಳಿ ಆ ಪ್ರಸಂಗ ಆಯಿತು.
ಹ್ಞೂ ಹಾಂ
ಆ ವರ್ಷ ನನಗೆ ಮೇಳದಲ್ಲಿ ಏನೋ ಅಸಮಾಧಾನ ಆಯಿತು, ಮೇಳವೇ ಬೇಡ ಅಂಥೇಳಿ ಮೇಳ ಬಿಟ್ಟು ಹೊರಟೆ.
ಸುರತ್ಕಲ್ ಮೇಳ ಬಿಟ್ಟು ಪೂ ಆ ವರ್ಷ ಪೂರ್ತಿ ತಿರುಗಾಟ ಮಾಡಿ
ಹೌದು ಹೌದು. ಏಪ್ರಿಲ್ ಹದಿನೆಂಟನೇ ತಾರೀಕು ಹಿರಿಯಡ್ಕದಿಂದ ನಾನು ಮೇಳ ಬಿಟ್ಟೆ.
ಬಿಟ್ಟದ್ದು. ಹಾಂ ಹಾಂ.
ಹೌದು. ಅಂದರೆ ನನಗೆ ಒಂದು ನನಗೆ ಆಗ ಎಲ್ಲಿಯಾದರೂ ಒಂದು ಹದಿನೆಂಟು ಹದಿನೆಂಟು ಅಷ್ಟೇ.
ಆಗ ಎಷ್ಟು ವರ್ಷ ವರ್ಷ ನಿಮಗೆ? ಹದಿನೈದು ಹದಿನೆಂಟು ಹದಿನೆಂಟು. ಹಾಂ
ಅದಕ್ಕಿಂತ ಮೊದಲೇನಾಯ್ತದೆ ನನಗೆ, ಈ ನವರಾತ್ರಿ ನವರಾತ್ರಿಗೆಲ್ಲ ನಾವು ಸುರತ್ಕಲ್ಲಿಗೆ ಹೋಗಬೇಕು.
ಹಾಂ ಹಾಂ ಹಾಂ.
ಒಂಬತ್ತು ದಿವಸ ಅಲ್ಲಿ ಆಟ, ಮೇಳದ ಕಲಾವಿದರೆಲ್ಲ ಕಡ್ಡಾಯವಾಗಿ ಬರಬೇಕು.
ಅಲ್ಲಿ ಆಟ ಇರ್ತದೆ ಹೌದು. ಕಡ್ಡಾಯ.
ಅಲ್ಲಿ ಹೋಗುವಾಗ ಬೊಂಬ ಈಗಲೂ ಉಂಟು, ಈಗಲೂ ಈಗಲೂ ಉಂಟು ಈಗಲೂ ಉಂಟು.
ಸುರತ್ಕಲ್ಲಲ್ಲಿ ಈಗ ತಡಂಬೈಲ ಈಗಲೂ ಕೂಡ ಆಗ್ತದೆ ಹೌದು.
ನನ್ನ ಹತ್ರ ಒಬ್ಬರು ಏಕನಾಥ ಪುತ್ರನ್ ಅಂತ ಹೇಳುವರು, ತಮ್ಮ ವಾಸುದೇವ ಪುತ್ರ ಅಂತ.
ಹ್ಞೂ
ಅವ್ರು ಹೇಳಿದ್ರು, ಇರು ಬೊಂಬಾಯಿ ಬರೀ ಅಂತ ಕೇಳೋದು ನಾನು ಯಾವಾಗಲೂ.
ಹ್ಞೂ ಹಾಂ ಹಾಂ.
ಆದರೆ ಡೈಲಿ ಈಚೆ ಬದಿಯಿಂದ ಕೋಳಿಯೂರವರು, ನಾರಾಯಣ ಹೆಗ್ಡೆಯವರು, ಎಂಪೆಗಟ್ಟೆಯವರೆಲ್ಲ ಆ ನವರಾತ್ರಿ ಸೇವೆಗೆ ಬರ್ತಿದ್ರು.
ಬರ್ತಾ ಇತ್ತು.
ಅವರು ಕೋಳಿಯೂರವರು ಕೇಳೋದು ನನ್ನ ಹತ್ರ, ಮೇಳಕ್ಕೆ ಬರ್ತೀಯ ನೀನು, ನಮ್ಮ ಮೇಳಕ್ಕೆ ಬರ್ತೀಯಾ ಕರ್ನಾಟಕ ಮೇಳಕ್ಕೆ
ಹಾಂ ಹಾಂ.
ಅಂತ ಕೇಳೋದು. ನಾನಾಗ ಅಷ್ಟು ಇದು ಮಾಡಲಿ, ಮೇಳ ಬಿಟ್ಟ ಹೊತ್ತಿನಲ್ಲಿ ನನಗೆ ಕಂಡಿತು ಕರ್ನಾಟಕ ಮೇಳ ಕರೆದಿಯಾರಲ್ಲ.
ಕರೆದಿದ್ದಾರೆ ಹೌದು ಹೌದು.
ಆಗ ನಾನು ಹಿರಿಯಡ್ಕದಿಂದ ಹೊರಟೆ. ಹಿರಿಯಡ್ಕದಿಂದ ಮೇಳ ಬಿಟ್ಟು ಹೊರಡುವ ಹೊತ್ತಿನಲ್ಲಿ ಕರ್ನಾಟಕ ಮೇಳದಾಟ ಕಿನ್ನಿಗೋಳಿಯಲ್ಲಿ ಉಂಟು.
ಕಿನ್ನಿಗೋಳಿಯಲ್ಲಿ ಹೌದು.
ಹಾಗೆ ಸೀದಾ ಅಲ್ಲಿಗೆ ಹೋದೆ.
ಯಾರು ಉಸ್ತುವಾರಿಯಲ್ಲಿದ್ದರು ಕರ್ನಾಟಕ ಮೇಳ ಯಾರು?
ಆಗ ವಿಠಲ್ ಶೆಟ್ಟರು, ಹೌದು ವಿಠಲ್ ಶೆಟ್ಟರು, ಪಟ್ಟದ ಬದ್ಮಲೆ ಪ್ರಸಂಗ.
ವಿಠಲ್ ಶೆಟ್ರು ಹೌದು ಹೌದು ಹೌದು. ಹೌದು ಹಾಂ.
ಹ್ಞೂ ಹೋದೆ. ಹೋಗಿ ಚೌಕಿಯಲ್ಲಿ ಆಗ ನನ್ನ ಒಡನಾಡಿಗಳೆಲ್ಲ ಈ ಮುಂಡಾಜೆ ಬಾಲಕೃಷ್ಣ ಮಾಡವು, ಮತ್ತು ಇವರು ತೊಡಿಕಾನ ವಿಶ್ವನಾಥ ಗೌಡ, ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಭಾಳ ಚಂದದಲ್ಲಿ ಮಾತಾಡಿದರು ನನ್ನ ಹತ್ರ.
ಬ ಹೌದು ಎಲ್ಲ ಇದ್ದರು. ವಿಶ್ವನಾಥ್ ಅವರು ಹೌದು ಹೌದು. ಹೌದು, ಮೊದಲೇ ಆತ್ಮೀಯತೆ ಇತ್ತು, ಗೊತ್ತಿತ್ತು.
ಹೌದು, ಚಂದದಲ್ಲಿ ಮಾತಾಡಿದರು. ನಾನು ಮೇಳ ಬಿಟ್ಟಿದ್ದೇನೆ ಅಂತ ಹೇಳಿದಲ್ಲಿಗೆ ಇವರು ನನ್ನ ಹತ್ರ ಮತ್ತೆ ಮಾತಾಡೋದೇ ಇಲ್ಲ.
ಹೌದು.
ನನಗೆ ಎಂತಂತಲೇ ಗೊತ್ತಾಗಲಿಲ್ಲ. ಕೋಳಿಯೂರ ಹತ್ರ ಹೇಳಿದೆ ನಾನು, ಅವರು ಹೇಳಿದ್ರಲ್ಲ ಮೇಳಕ್ಕೆ ಬರ್ತೀಯ ಅಂತ ಕೇಳಿದಲ್ಲ, ಸುರಿಗೆ ಅವರ ಹತ್ರ ಹೇಳಿದ್ದು ನಾನು, ಈಗ ನಾನು ಮೇಳ ಬಿಟ್ಟು ಬಂದೆ, ನಾನು ಇನ್ನು ನಿಮ್ಮದಕ್ಕೆ ಬರ್ತೇನೆ ನಾನು, ಹಾಂ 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 ಅಂತ ಹೇಳಿದ್ರು ಅಷ್ಟೇ.
ಹಾಂ ಹಾಂ ಹಾಂ. ಹೌದು ಹೌದು ಹೌದು. ಬಿಟ್ಟು ಬಂದು. ಹ್ಮ್ ಹಾಂ.
ಮತ್ತು ನಾನೇನು ಮಾಡಿದೆ ಆಗ ಎಷ್ಟು
ಮತ್ತೆ ತಿರು ತಿರುಗಾಟ ಒಂದು ತಿಂಗಳೇನು ಇರ್ತದೆ ಅಷ್ಟೇ ಅಷ್ಟೇ.
ಹೌದಷ್ಟೇ ಅಲ್ಲ, ನಮಗೆ ಅದರ ಕಲ್ಪನೆ ಇಲ್ಲ ಆಗ.
ಕಲ್ಪನೆ, ಹೌದೌದು.
ನನಗೆ ಆಗ ಎರಡು ರೂಪಾಯಿಯನ್ನು ಕೊಟ್ಟು ನಾನು ಟಿಕೆಟ್ ತೆಗೆದೆ, ಆಟಕ್ಕೆ ಕೂತೆ.
ಹಾಂ. ಹ್ಞೂ.
ಆಟಕ್ಕೆ ಕೂತು ಬೆಳಿಗ್ಗೆ ಎದ್ದುಕೊಂಡು ಬಂದೆ. ಬಂದು ನನ್ನನ್ನು ಇವರೊಬ್ಬರು ಬರ್ತೀಯ ಬೊಂಬಾಯಿಗೆ ಬರ್ತೀಯ ಬೊಂಬಾಯಿಗೆ ಅಂತ ಕೇಳ್ತಿದ್ರಲ್ಲ, ಅವರಿಗೆ ಕಾಗದ ಬರೆದೆ.
ಕೇಳ್ತಾ ಇದ್ದಾರೆ, ಹೌದು.
ಆಗ ನನಗೆ ಬರೀಲಿಕ್ಕೆ ಗೊತ್ತಿಲ್ಲ, ನನ್ನ ತಂಗಿ ಹತ್ರ ಬರೆಸಿದೆ, ಈ ನಿಮಗೆ ಅಗತ್ಯ ಇದ್ದರೆ ನಾನು ಬರ್ತೇನೆ.
ಹಾಂ ಹಾಂ. ಬ ಹಾಂ.
ಅವರು ಈ ಪತ್ರ ಅವರು ನೋಡಿ ತಕ್ಷಣ ಪತ್ರ ಬರೆದರು, ಈ ಪತ್ರ ಸಿಕ್ಕಿದ ತಕ್ಷಣ ಬನ್ನಿ ಅಂತ.
ಬ ಹಾಂ. ಬನ್ನಿ, ಹಾಂ.
ಆಗ ತಕ್ಷಣ ನಾನು ಇಲ್ಲಿಂದ ಏನಾದ್ರು ದುಡ್ಡಿನೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು, ನನಗೆ ಆಗ ಈ ಕ ಮಿರೇಜ್ ಆಗಿ ಹೋಗುವ ದಾರಿ ಗೊತ್ತಿತ್ತು.
ಹಾಂ ಹಾಂ.
ಕಡೂರು ಬೀರೂರು ಆಗಿ ಸಾಂಗ್ಲಿ ಮಿರೇಜ್ ಆಗಿ ಹೋಗುದು, ಬಾಂಬೆಗೆ ಹೋಗುದು.
ಹೌದು. ಮಿರಜಾಗಿ, ಹೌದು ಹೌದು, ಬಾಂಬೆಗೆ ಹೋಗುದು.
ಆಗ ನಾನು ಈ ಮಳೆಗಾಲದ ಟೂರಿಗೆ ಹೋಗಿ ಆ ಮಿರೇಜ್ ಸಾಂಗ್ಲಿ ಆ ಕಡೆಯ ಜನರದ್ದು ಕೆಲವರದ್ದು ಪರಿಚಯ ಆಯಿತು.
ಹಾಂ ಹಾಂ. ಪರಿಚಯ ಆಯಿತು.
ಹಾಗೆ ರಘುಭಟ್ರು ಅಂತ ಹೇಳುವವರು ರೈಲ್ವೆ ಕ್ಯಾಂಟೀನ್ ನಡೆಸುವವರು,
ಕ್ಯಾ ಹಾಂ.
ಅವರ ಹತ್ರ ವಿಷಯ ಹೇಳಿದೆ. ಅವರು ಹೋದೆ, ಹೋಗಿ ವೀಟಿಯಲ್ಲಿ ಇಳಿದೆ. ನನಗೆ ಹಿಂದಿ ಬರುವುದಿಲ್ಲ, ನಾನು ಅಡ್ರೆಸ್ ಉಂಟಲ್ಲ ಹಾಗೆ ಒಂದು ಯಾರ ಹತ್ರ ಕೇಳು ಅಂತ ಹೇಳಿ ನಿಂತುಕೊಂಡಾಗ ಒಂದು ಪ್ರಾಯದ ಒಂದು ಸರ್ದಾರ್ಜಿ ಟ್ಯಾಕ್ಸಿ ಡ್ರೈವರ್ ತೋರಿಸಿದೆ.
ಹ್ಞೂ. ಡ ಹಾಂ.
ಆಗ ನಾನು ಒಂದು ಸಲ ಬೊಂಬಾಯಿಗೆ ಅದಕ್ಕಿಂತ ಮೊದಲು ಹೋಗಿದ್ದೇನೆ ಈ ಟೂರ್ನಲ್ಲಿ.
ಹೋಗಿದೆ.
ನಾನು ಏ ಅಡ್ರೆಸ್ ಕೊಪ್ಪರ್ ಜಾತೆ ಆಯ್ಕೆ ಅಂತ ಕೇಳಿದೆ. ಅದನ್ನ ಮುಖ ನೋಡಿ ನೆಗಾಡಿದ. ಸೀದಾ ಕೊಂಡೋಗಿ ನನ್ನನ್ನು ಫೌಂಟನ್ನಲ್ಲಿ ಬಿಟ್ಟ.
ಬಿಟ್ಟರು.
ಸೀ ಇಲ್ಲಿಂದ ಹತ್ತಿರ ನಡ್ಕೊಂಡು ಹೋಗೋ ಥರ ಇದ್ದದ್ದು, ಫೌಂಟನಲ್ಲಿ ಬಿಟ್ಟ. ಬಿಟ್ಟಾಗ ಇನ್ನು ನಾನು ಇನ್ನು ಯಾರ ಹತ್ರ ಕೇಳೋದು, ಇದರಿಗೆ ಹೋಯಿದರೆ ಹೋಯಗ ಅಂತ ಹೇಳಿದ.
ಹ್ಞೂ.
ನೋಡ, ಆಗ ನಾನು ಈ ಭಾರಿ ಆಲೋಚನೆ ಮಾಡಿ ವ್ಯವಹಾರ ಮಾಡುವ.
ಹೌದು.
ಊರಿನವರ ಹೋಟ್ಲಾದರೆ ಅಲ್ಲಿ ಒಂದು ತೆಂಗಿನಕಾಯಿ ಗಿಡ್ಡೆ ಮೇಲೆ ಇಟ್ಟಿರ್ತಾರೆ, ಮತ್ತು ಕಟೀಲ್ ದೇವಿಯ ಫೋಟೋ ಇರ್ತದೆ, ನಿತ್ಯಾನಂದ ಸ್ವಾಮಿಯ ಫೋಟೋ ಇರ್ತದೆ.
ಎ ಫೋಟೋ ಇರ್ತ ಫೋಟೋ ಇರ್ತದೆ, ಹೌದು.
ಇದು ಕನ್ಫರ್ಮ್ ಊರಿನವರದ್ದು ಅಂತಲೇ.
ಹೌದು. ಹಾಂ, ಮುಂಬೈಯಲ್ಲಿ ಹೋಟೆಲ್ ಮಾಡಿದರೆ ಊರಿನವರದೇ ಅಂತ ಹೇಳಿ.
ಹಾಂ, ಊರಿನವ್ರದ್ದೇ ಹೌದು. ಹಾಗೆ ಒಂದು ಹೋಟ್ಲ್ ನೋಡಿದಾಗ ಉಂಟು. ನಾನು ಅಲ್ಲಿ ಹೋಗಿ ಕೂತು ಊಟ ಮಾಡಿದೆ. ಊಟ ಮಾಡಿ ಕೌಂಟರಲ್ಲಿ ದುಡ್ಡು ಕೊಡಲಿಕ್ಕೆ ಹೋಗುವಾಗ ಕೇಳಿದೆ ನಾನು, ಈ ಅಡ್ರೆಸ್ ಏನಾರು ಗೊತ್ತುಂಟ ಅದು. ತಕ್ಷಣ ವೈಟರನ್ನು ಕರೆದ್ರು, ಒಬ್ಬರನ್ನು, ಒಂದು ಕ್ಲೀನರನ್ನು ಕರೆದು ಈ ಅಡ್ರೆಸ್ನಲ್ಲಿ ಅಲ್ಲಿ ಮೇಲೆ ಆಚೆ ಬದಿಯಲ್ಲಿ ಕಳಿಸಿದರು.
ಹ್ಞೂ ಹ್ಞೂ ಹ್ಞೂ.
ಹಾಗೆ ನಾನು ಬೊಂಬಾಯಿ ಗೀತಾಂಬಿಕ ಮಂಡಳಿಗೆ ಎಂಟ್ರಾದೆ.
ಎಂಟು, ಹಾಂ, ಮುಂಬೈ.
ಹೌದು, ಅಲ್ಲಿ ಹೋದ ನಂತರ ನಾನು ಅನಿವಾರ್ಯತೆಯಲ್ಲಿ ನಾನು ಸ್ತ್ರೀವೇಷ ಮಾಡ್ತಿರಲಿಲ್ಲ, ನಾನು ಸ್ತ್ರೀವೇಷ ಮಾಡಿದೆ.
ಹಾಂ.
ಹೌದು, ನೋಡಿ ಅದು ನೋಡಿ ಸ್ತ್ರೀವೇಷದ ಫೋಟೋ.
ಮುಂಬೈಯಲ್ಲಿ, ಹೌದು.
ಹಾಂ, ಹಾಗೆ ಸ್ತ್ರೀವೇಷ ಮಾಡಿ ಸ್ತ್ರೀವೇಷ ಮಾಡ್ತಿದ್ದೆ, ಪುಂಡವೇಷ ಮಾಡ್ತಿದ್ದೆ.
ಹೌದು ಸಿ
ಒಳ್ಳೆಯದ್ರಲ್ಲೊಂದು ಎರಡು ವರ್ಷ ಕಳೀತು. ಅಷ್ಟೊತ್ತಿಗೆ ಪೊಲ್ಯದವರೊಂದು ಮಾತು ಹೇಳಿದರು ನನ್ನ ಹತ್ರ, ಆಗ ನನ್ನನ್ನು ಅವಯವ ಅಂತೇಳಿ ಕರೆಯುವುದಿಲ್ಲ ಭಾಗವತರು.
ಹಾಂ ಹೌದು, ಪೊಲ್ಯ ಭಾಗವತರು.
ಮನೋಹರ ಹಿರಿಯ ಭವಿಷ್ಯ ಉಂಟು ಆಟ, ಈರ್ನ ಭವಿಷ್ಯನ ಹಾಳು ಮಾಡ್ತಾರೆ.
ಹ್ಮ್.
ಹಾಗೆ ಟೂರ್ ಪ್ರಾರಂಭ ಮಾಡಿದ ನಾನು ನಾನು ತುಂಬ ಸಮಯ ಅದನ್ನು ನಡೆಸಿದೆ.
ನರ್ಸ್.
ಸಾಂಗ್ಲಿ, ಮಿರಾಜ್, ಮತ್ತು ಇಚಲಕರಂಜಿ, ಉಗಾರ್, ಕರಾಡ, ಸತಾರ, ಬೊಂಬಾಯಿಗೆ ಆಗ ಕರ್ನಾಟಕ ಮೇಳ ಬಿಟ್ಟರೆ ಬೇರೆ ಯಾವುದೇ ಮೇಳ ಕೊಂಡೋಗ್ತಿರ್ಲಿಲ್ಲ.
ಹೌದು ಹೌದು ಹೌದು.
ಆಗ ಕೊಂಡೋದವ ನಾನು ಎಂಬತ್ತ ಎಂಬತ್ತೆರಡು ಎಂಬತ್ಮೂರರಲ್ಲಿ.
ಮುಂಬೈಗೆ. ಈಗ ಬಹಳಷ್ಟು.
ಈಗ ಹೋಗ್ತಾರೆ ಬಿಡಿ. ಆಗ ನಾನು ಪ್ರಥಮ ಅಂದರೆ ಅಲ್ಲಿ ಸಂಜು ಶೆಟ್ಟರು, ಸಾಧು ಶೆಟ್ಟರು ಅಂತ ಪ್ರಭಾವಿಗಳು, ಅವರ ಮುಂದೆ ಯಾರು ಕೊಂಡೋಗುದಿಲ್ಲ.
ಹೌದು ಹೌದು. ಹ್ಮ್. ಹೌದು.
ಅವರಿಗಿಂತ ದೊಡ್ಡ ಪ್ರಭಾವಿ ಅಲ್ಲ ನಾನು.
ಹ್ಮ್.
ನಾನು ಅವರ ಹತ್ರವೇ ಹೋಗಿ ಹೇಳಿ, ನಮ್ಮದೊಂದು ಹುಡುಗರ ಸಟ್ಟುಂಟು, ತರ್ತೇನೆ ನಾನು, ನಿಮ್ಮ ಸಪೋರ್ಟ್ ಬೇಕು. ನರಸಿ ಮಂಡಳಿ ಅವರ ಹತ್ರ, ಸಂಜೀವಣ್ಣ ಮೊದಲು ಸಂಜೀವಣ್ಣ ಹತ್ರವೇ ಕೇಳಿಕೊಂಡು ಹೋದ್ ನಾನು.
ಹೌದು.
ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ.
ಮಾಡಿದ್ದಾರೆ.
ಹಾಗೆ ಹಾಗೆ ಬೊಂಬಾಯಿಗೆ ಸಾಟ ಕೊಂಡೋಗಿದ್ದ ಆ ಟೈಮ್ನಲ್ಲಿ.
ಆ ಟೈಮಲ್ಲಿ.
ಹೌದು, ಹಾಗೆಲ್ಲ ಪ ಚಂದದಲ್ಲಿ ನಡೀತಾ ಇತ್ತು. ಈಗ ಮೇಳ ಮಾಡಲಿಕ್ಕೆ ಸುಲಭ ಅಂತ ಹೇಳಿದ ಹೇಗೆ ಅಂತ ಹೇಳಿದರೆ ನಾನು ಹೇಳ್ತೇನೆ ಅದಕ್ಕೆ ಉದಾಹರಣೆ. ಈಗ ನಾಳೆ ನಿಮಗೆ ಮೇಳ ಮಾಡಬೇಕು ಅಂತ ಹೇಳಿಕೊಂಡು ಮಾಡ್ಬೋದು.
ಹಾಂ ಹೌದು.
ರಂಗಸ್ಥಳ ಬಾಡಿಗೆಗೆ ಸಿಗ್ತದೆ, ಡ್ರೆಸ್ ಬಾಡಿಗೆಗೆ ಸಿಗ್ತದೆ, ಲೈಟ್ ಮೈಕ್ ಬಾಡಿಗೆಗೆ ಸಿಗ್ತದೆ.
ಬಾಡಿಗೆ ಸಿಗ್ ಬಾಡಿಗೆ ಸಿಗ್ತದೆ. ಹೌದು.
ಆಯ್ತಲ್ಲ ಅಲ್ಲಿ.
ಆಗಿನ ಸಂದರ್ಭ ಎಲ್ಲವೂ ಕೊರತೆ, ಎಲ್ಲದಕ್ಕೂ ಕೊರತೆ ಇತ್ತು.
ಆಗ ಇಲ್ಲ, ಈ ರೀತಿಯ ಡ್ರೆಸ್ ಬಾಡಿಗೆ ಕೊಡುವವರು ಇಲ್ಲ, ರಂಗಸ್ಥಳ ಬಾಡಿಗೆ ಕೊಡುವವರು ಇಲ್ಲ.
ಇಲ್ಲ, ಹೌದು. ಇಲ್ಲ, ಹೌದು.
ಒಂದು ಎರಡನೇದಾಗಿ ಟೆಂಟಿನ ಬಟ್ಟೆ ಅದು ಹೊಲಿಸಲೇಬೇಕು ನೀವು ಕಡ್ಡಾಯ.
ಬೇಕು, ಹೌದು ಹೌದು.
ಯಾಕೆಂದ್ರೆ ಎಲ್ಲಿಯೂ ಬಾಡಿಗೆ ಸಿಗುವುದಿಲ್ಲ, ಅದು ಈಶ್ಚರ್ ಮಾಡಿಸಲೇಬೇಕು ನೀವು.
ಸಿಗುದಿಲ್ಲ, ಹೌದು. ಮಾಡಿ, ಹಾಂ ಹೌದು.
ಮತ್ತೆ ಮೇ ಒಂದು ಮೇಳಕ್ಕೆ ಈಗ ಅಡಿಗೆವ ಇಲ್ಲ,
ಹೌದು ಹೌದು.
ಈಗ ಅಡಿಗೆಯೇ ಇಲ್ಲ, ಆಟ ಆಡಿಸುವವರು ಕೊಡಬೇಕು.
ಪಾರ್ಟಿಯವರೇ ಮಾಡ್ತಾರೆ ಮಾಡ್ತಾರೆ.
ಮೊದಲು ಅಡಿಗೆಗೆ ಇಬ್ರು, ಲೈಟಿಂಗಿಗೆ ಇಬ್ರು, ಚೌಕಿಗೆ ನಾಲ್ಕು ಜನ, ಟೆಂಟಿಗೆ ಹನ್ನೆರಡು ಜನ,
ಹ್ಮ್. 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 ಹೌದೌದು.
ಹ್ಮ್ ಒಂದು ಲಾರಿ, ಒಂದು ಟೆಂಪೋ, ಒಂದು ಜೀಪು, ಇಷ್ಟು ಮೇಳಕ್ಕೆ ಬೇಕಿ.
ಲಾರಿ, ಜೀಪ್, ಹೌದು. ಬೇಕಿತ್ತು, ಹೌದು.
ಈಗ ಈಗ ಅದಲ್ಲ, ನಿಮಗೆ ನಾಳೆ ಬೆಳಿಗ್ಗೆ ಕೂತ್ಕೊಂಡು ನಾ ಮೇಳ ಮಾಡಬೇಕು ಅಂತ ಹೇಳಿದ್ರೆ, ಓ ಇಲ್ಲೇ ಇದ್ದಾರೆ ಹೊರಡ್ರ ಹತ್ರ ನಾಲ್ಕು ರಂಗಸ್ಥಳ ಉಂಟು, ಅವರ ಅಣ್ಣರೇ ಇಂಕೊಂಜ ರಂಗಸ್ಥಳ ಕಡ ಬಿಡಲಿ ಆ ಅಂತ ಹೇಳ್ತಾರೆ.
ಈಗ ಹೌದೌದು. ಬರ್ತದೆ, ಹೌದೌದು.
ಅರ್ಥ ಆಯ್ತಾ?
ಹೌದು
ಹಾಗೆ ಈಗ ಈಗ ಮೇಳ ಮಾಡಿದ್ದ ನನಗೆ ದೊಡ್ಡ ವಿಷಯವೇ ಕಾಣುವುದಿಲ್ಲ.
ಹೌದೌದು.
ಮತ್ತು ನನಗೆ ದೇವಸ್ಥಾನದಿಂದ ಏನೂ ಸಹ ಅನುಕೂಲ ಸಿಗಲಿಲ್ಲ, ಬೆಂಬಲವೂ ಸಿಗಲಿಲ್ಲ.
ಹೌದು. Kadri ದೇವಸ್ಥಾನ.
ದೇವಸ್ಥಾನದ ಲೆಕ್ಕದಲ್ಲಿ ಬ್ರಹ್ಮಕಲಶದ ಒಂದು ಆಟ ಬಿಟ್ಟರೆ ಬೇರೆ ಎಂಥದ್ದು ಸಿಗ್ತಿರ್ಲಿಲ್ಲ ನನಗೆ.
ಹನ್ನೆರಡು ವರ್ಷ ಶ್ರಮ ಪಟ್ಟದ್ದಕ್ಕೆ ಏನೂ ಇದು ಇರಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಡೈರೆಕ್ಟ್ ಅಲ್ಲಿ ಆಡಳಿತ ವ್ಯಕ್ತಿ ಹತ್ರ ನಾನು ಕೇಳಿದ್ದೇನೆ, ಸ್ವಾಮಿ ಮೇಳ ಸೋತೊಂದುಂಡು, ಇನ್ನೀಗ ನಮ್ಮ ಮಂಡಳಿದ ಕಮಿಟಿದಾಗಲೇ ಎಂಕ್ಲೆ ಒಂಜಿ ಒಂಜಿ ಪತ್ತಿರುವ ಆಟ ಮಲ್ತು ಕೊರ್ಲೆ ಅಂತ ಹೇಳಿದಾಗ, ಈರು ಮಲ್ಪುಣ ಈರು ಮಲ್ಪು ಜನ ಯಾರು ಬೇತಾಗಲಿ ಮಾರುವೆ ಅಂತ ಹೇಳಿದ್ರು ಒಬ್ರು.
ಹ. ಹ್ಮ್. ಹ್ಮ್. ಹೌದು. ಹ್ಮ್.
Kadri ಮೇಳ ಅಂತ ಹೇಳಿದ್ರೆ D Manohar Kumar, ಮನೋಹರ್ ಕುಮಾರ್ ಇದ್ದಾರೆ Kadri ಮೇಳ ಅಂತ ಹೇಳಿದ್ರೆ ಪ್ರತಿ ಆಟವನ್ನ ಯಶಸ್ವಿಗೊಳಿಸಿದಂತಹ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಗೆಜ್ಜೆ ಪೂಜೆಯಂತಹ ಪ್ರಸಂಗಗಳಿಗೆ ತುಂಬಿ ತುಳುಕುವಂತಹ ಸಭೆ ಆಗಿರ್ಲಿ ಒಳ್ಳೆ ಮಟ್ಟಕ್ಕೆ ಕೊಂಡೊಯ್ದಂತಹ D Manohar Kumar ಅವರ ಸಾಧನೆಯನ್ನು ಮೆಚ್ಚಬೇಕು. ಜೊತೆಗೆ ಹನ್ನೆರಡು ವರ್ಷ ಕಾಲ ಆ ಮೇಳವನ್ನ ನಡೆಸಿ ಒಂದೊಮ್ಮೆಗೆ Kadri ಮೇಳ ನಿಲ್ತದೆ ಅಂತ ಆಗುವಾಗ ಅನೇಕ ಅಭಿಮಾನಿಗಳಿಗೆ ತುಂಬಾ ದುಃಖದ ವಿಚಾರ ಕೂಡ ಆಗಿದೆ ಅಂತ ಹೇಳಿ.
ಹೌದು, ಅದು ನನ್ನ ಹತ್ರ ಕೇಳಿದ್ದಾರೆ, ಯಾಕೆ ನಿಲ್ಲಿಸಿದಿರಿ ನೀವು ಅಂತ.
ಹಾ ಹೌದು,
ಅದು ನನಗೆ ಸರಿಯಾದ, ನಾನು ಯಾವುದೇ ಕಾರ್ಯಕ್ರಮ ಮಾಡೋದಾದ್ರೆ ಸಮರ್ಪಕವಾಗಿರಬೇಕು.
ಪೂರ್ಣ ಪ್ರಮಾಣದ ತೊಡಗಿಸಬೇಕು. ಹೌದು, ಮ ಹೌದು,
ಹೌದು, ಅದು ಇಲ್ಲದಿದ್ದರೆ ಮಾಡೋದಿಲ್ಲ ನಾನು. ಮೇಳದಲ್ಲಿ ನನ್ನದು ಜಯರಾಮಾಚಾರ್ಯ ಬಿಟ್ಟು ಕಟೀಲು ಮೇಳಕ್ಕೆ ಹೋದರು, ಕಡಬ ರಾಮಚಂದ್ರ ರೈಯವರು ಮಂಗಳಾದೇವಿ ಮೇಳಕ್ಕೆ ಹೋದರು.
ಹಾ ಹೌದು, ಹ್ಮ್
ನಾನು ಅವರಿಬ್ಬರನ್ನು ಒಳ್ಳೆ ಪ್ರೀತಿಯಿಂದ ನಂಬಿದ್ದೆ.
ಹೌದು ಹೌದು
ನನಗೇ ಗೊತ್ತಿಲ್ಲ ಅವ್ರು ಯಾಕೆ ಹೋದ್ದು ಅಂತ.
ಹೌದು ಹೌದು ಹೌದು
ಆಗ ನಾನೆಂತ ಮಾಡಿದೆ, ನನಗೇ ಗೊತ್ತಿಲ್ಲದ ಮೇಳ ನಿಲ್ಲಿಸಿದ್ದೆ ನಾನು.
ಹೌದು
ನಾಸಿಕ್ನಲ್ಲಿ ನಾವೆಲ್ಲರೂ ಒಟ್ಟಿಗೆ ಕೂತಿದ್ದೇವೆ, ಆಟ ಮುಗಿಸಿದ್ದೇವೆ, ನಾವೆಲ್ಲ ಒಟ್ಟಿಗೆ ಕೂತು ಊಟ ಮಾಡಿದ್ದೇವೆ, ಎಲ್ಲ ಆಗಿದೆ, ಒಟ್ಟಿಗೆ ನಾವು ಟ್ರೈನ್ನಲ್ಲಿದ್ದೇವೆ, ಎಲ್ಲ ಉಂಟು.
ಹ್ಮ್
ನಾಸಿಕಿನ ಆಟ ಮುಗಿದಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಏನಾಗುವಾಗ ಕಡಬ ರಾಮಚಂದ್ರ ರೈಗಳು ಹೇಳ್ತಾರೆ, ನಾನು ಬರುವ ವರ್ಷ ಒಂದು ಬದಲಾವಣೆ ಮಾಡ್ತೇನೆ, ನಾನು ಮಂಗಳಾದೇವಿ
ಕಡಬ ರಾಮಚಂದ್ರ ರೈಗಳು ಭಾಗವತಿಕೆಯಲ್ಲಿ ಇದ್ದು ನಿಮ್ಮ ಜೊತೆ.
ಹೌದು ಹೌದು ಹೋಗ್ತೇನೆ ಅಂತ ಹೇಳಿದ್ರು. ನನಗೆ ಭಾಗವತಿಗೆ ಬೇರೆ ಜನ ಸಿಗ್ತಿದ್ರು.
ಹೌದು ಹೌದು,
ನಾನು ತೀರ್ಮಾನ ಮಾಡಿದ್ದು ಬೇಡ, ದಿವಸಕ್ಕೆ ಇನ್ನೊಬ್ಬರನ್ನು ಹೆಕ್ಕಿಕೊಂಡು ಹೆಕ್ಕಿಕೊಂಡು ಮಾಡುವ ವ್ಯವಸ್ಥೆ ಬೇಡ ಅಂತ ಹೇಳಿದ್ರೆ ಮೇಳ ನಿಲ್ಲಿಸಿದೆ. ಮೇಳ ಟ್ರೈನಲ್ಲಿ ಬರುವಾಗಲೇ ನಿಲ್ಲಿಸುವ ತೀರ್ಮಾನ ಮಾಡಿದೆ.
ಜ ಹಾಂ
ಇಲ್ಲಿ ಬಂದು ಇಳಿದಾಗ ಆಗ ನನ್ನ ಮನೆ ಮ ವ್ಯವಸ್ಥೆ ತ್ರಿಶೂರ್ನಲ್ಲಿತ್ತು.
ಕೃಷ್ಣ ಕೇರಳದಲ್ಲಿ.
ಹೌದು, ನಾನು ಇದೇ ಇದೇ ಅಮ್ಮಣ್ಣ ಇದ್ದರು ನನ್ನ ಜೊತೆಯಲ್ಲಿ, ಈಶ್ವರ ಭಟ್ ಇದ್ದರು, ಉಮೇಶ್ ಶೆಟ್ಟಿ ಬರಡ್ಕ ಇದ್ದರು, ಬೆಳ್ಳಾರೆ ಇದ್ದರು, ಮತ್ತು ಕಡಬ ರಾಮಚಂದ್ರ ರೈ, ನಾನು, ಇಷ್ಟು ಜನ ನಾವು ಟ್ರೈನಲ್ಲಿ ಬರೋದು, ಬಾಕಿಯವರೆಲ್ಲ ಟೆಂಪೋದಲ್ಲಿ ಬರೋದು.
ಹಾಂ ಅಮ್ಮಣ್ಣ. ಹ್ಮ್ ಬರೋದು.
ಆಗ ನಾನು ಇವರೆಲ್ಲ ಮಂಗಳೂರಲ್ಲಿ ಇಳಿದರು.
ಹ್ಮ್
ಮೇಳ ನಿಲ್ಲಿಸ್ತೇನೆ ಅಂತ ಹೇಳಲಿಲ್ಲ, ಸೀದಾ ತ್ರಿಶೂರಿಗೆ ಹೋಯ್ತು.
ಹ್ಮ್
ತ್ರಿಶೂರಿಗೆ ನಾನು ಮತ್ತೆ ಮನೆಯಲ್ಲೆಲ್ಲ ಚರ್ಚೆ ಮಾಡೋ ಕ್ರಮ ಇಲ್ಲ ಮೇಳದ ಬಗ್ಗೆ ಆಗಲಿ ವ್ಯವಹಾರದ ಬಗ್ಗೆ ಆಗಲಿ.
ಹೌದು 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 ಹೌದು
ತಕ್ಷಣ ನಾನು ಫೋನ್ ತೆಗೆದೆ, ಮೊದಲು ಈಶ್ವರ ಭಟ್ರಿಗೆ ಫೋನ್ ಮಾಡಿದೆ. ಈಶಣ್ಣರೇ, ನಾನು ಮೇಳ ಅಂತ ಒಂದಲ್ಲೇ ಹಿರಿಯವರ ಬೇತೆ ಮೇಳಗು ಲೆತ್ತೆರ್ದ ಪೋಲಿ ಅಂದರೆ ನನಗೆ ಕಾಯಬಾರ್ದಲ್ಲ.
ಹ್ಮ್ ಕಾಯಿಬಾರ್ದು. ಹೌದು ಹೌದು,
ಮುಂಡಾಜಿ ಸದಾಶಿವ ಶೆಟ್ಟರಿಗೆ ಫೋನ್ ಮಾಡಿದೆ, ಅವರಿದ್ದರು ನನ್ನ ಮೇಳದಲ್ಲಿ.
ಹ್ಮ್
ಅವರಿಗೆ ಹೇಳಿದೆ, ಕಲಾವಿದಿಗೆ ಇದ್ದವರ ಹತ್ರ ಎಲ್ಲ ಹೇಳಿದೆ. ಇದು ಸೆಪ್ಟೆಂಬರ್ ತಿಂಗಳಲ್ಲಿ.
ತಿಂಗಳಲ್ಲಿ. ಹೌದು,
ಹೌದು, ಅಲ್ಲಿಗೆ ಮೇಳ ನಿಲ್ಲಿಸುವ ತೀರ್ಮಾನ ಮಾಡಿದೆ.
ನಿಲ್ಲಿಸ.
ಮೇಳ ನಿಲ್ಲಿಸಿ ಮನೆಯಲ್ಲೇ ಇದ್ದೆ. ಫುಲ್ಲು ಮೇಳದ ಇಷ್ಟರು ಎಂಟುನೂರು ಕಬ್ಬಿಣದ ಇಷ್ಟರನ್ನು ಗುಜಿರಿಗೆ ಕೊಟ್ಟದ್ದು ನಾನು, ಗುಜಿರಿಗೆ.
ಹೌದು, ಗುಜರಿಗೆ ಕೊಟ್ಟದ್ದು.
ಹೌದು,
ಈಗಿನವರಿಗೆ ಹಾಗೆ ಹೇಳಿದ ಏನಂತ ಗೊತ್ತಿಲ್ಲ, ಸ್ವಲ್ಪ ಹೇಳ್ಬೋದು ಹೆಚ್ಚರ್ ಅಂತ ಹೇಳಿದ್ರೆ.
ಹಾಂ, ಅದೇ ಆರಾಮ ಕುರ್ಚಿ ಉಂಟಲ್ಲ ಆಟದಲ್ಲಿ.
ಹಾ
ಈಗ ಒಮ್ಮನೆ ಇವರದ್ದು ಪೆರ್ಡೂರು ಮೇಳದ ಚೇರ್ ಹಾಕಿ ಇರುವಂಥದ್ದು ಇದರಲ್ಲಿ ಮೊಬೈಲಲ್ಲಿ ನೋಡಿದೆ ನಾನು.
ಆ ಆ ಆ
ಅದು ಆ ಆರಾಮ ಕುರ್ಚಿ ಎಂಟುನೂರು ಇತ್ತು. ಆಗ ಒಂದು ಕುರ್ಚಿಗೆ ಮುನ್ನೂರ ಐವತ್ತು ರೂಪಾಯಿ ಇತ್ತು.
ಮುನ್ನೂರೈವತ್ತು ರೂಪಾಯಿ
ಅದನ್ನು ಕೊಂಡೋಗಿ ಕಬ್ಬಿಣ ಮಾರುವವನಿಗೆ ಗುಜಿರಿಗೆ ಕೊಟ್ಟದ್ದು ನಾನು, ಗೊತ್ತಾಯ್ತಾ?
ಕೊಟ್ಟದ್ದು. ಹೌದು
ಡ್ರೆಸ್ಸು ಸಂಪೂರ್ಣ ಒಂದು ಅಂದರೆ ನನ್ನ ಮೇಳದ ನನ್ನ ಮೇಳದ ಡ್ರೆಸ್ಸಿಗೆ ಒಂದು ವಿಶೇಷ ಏನಂತೇಳಿ, ನಾನು ಪ್ರತಿ ವರ್ಷ ಪ್ರಸಂಗ ಯಾವ ಹೊಸ ಪ್ರಸಂಗ ಉಂಟು ಆ ಪ್ರಸಂಗಕ್ಕೆ ಬೇಕಾದ ಸಂಪೂರ್ಣ ಡ್ರೆಸ್ಸನ್ನು ಹೊಲಿಸುವುದೇ ನಾನು.
ಹೌದು ಹೌದು.
ಎಲ್ಲಿ ಮಳೆಗಾಲದ ಬೊಂಬೈಯಲ್ಲಿ ಆಟ ಆಗ್ತದೆ, ಟೈಲರನ್ನು ಇಲ್ಲಿಂದಲೇ ಕರ್ಕೊಂಡು ಹೋಗ್ತೇನೆ, ಅಲ್ಲಿ ಬಟ್ಟೆ ಪರ್ಚೇಸ್ ಮಾಡಿ ಪ್ರಸಂಗ ಯಾವುದು ಬೇಕು ಅಂತೇಳಿ ಒಂದು ಪ್ರಯೋಗ ಅಲ್ಲಿಯೇ ಬೊಂಬಾಯಲ್ಲಿ ಮಾಡಿ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಂಡು ಈ ವರ್ಷ ಮಾಡಿದ ಡ್ರೆಸ್ ಅದು ಹಾಗೆ ಪೆಂಡಿಂಗ್ ಉಳಿತು.
ಬೊಂಬೈ ಆಟದ. ಹೌದು. ಹಾಂ ಹ್ಮ್ ಮಾಡಿ ಹಾಗೆ. ಹೌದು
ಹನ್ನೆರಡು ವರ್ಷದ್ದು ಹಾಗೆ ಉಳಿತಾ ಇತ್ತು.
ಹೌದು ಹೌದು.
ಇದಿಷ್ಟನ್ನು ಮತ್ತೆ ಈಗ ನಾವು ನನ್ನ ರಂಗಸ್ಥಳ, ನಾನು ಮಾಡಿದ ರಂಗಸ್ಥಳ ಈಗ ಮಾಡ್ತಾರೆ ಕಡಿಮೆಯಲ್ಲಿ ಎರಡೂವರೆ ಲಕ್ಷ ಬೇಕು.
ಲಕ್ಷ ಬೇಕು. ಹೌದು.
ಹಾಗೆ ಡ್ರೆಸ್ಸು, ಚೆಂಡೆಮದ್ದಲೆ, ರಂಗಸ್ಥಳ ಇಷ್ಟನ್ನು ಬರೇ ಎಂಬತ್ತೈದು ಸಾವಿರ ರೂಪಾಯಿಗೆ ವಾಸುದೇವರೈ ಅಂತ ಹೇಳುವವರಿಗೆ ಬೆಳ್ಳಾರಿ ಅವರಿಗೆ ಕೊಟ್ಟದ್ದು.
ಬೆಳ್ಳಾರೆ. ಹೌದು, ಆ ಡ್ರೆಸ್ ಎಲ್ಲ ಇದೆ ಅವ್ರದ್ದು.
ಹಾಂ, ಈಗಲೂ ಉಂಟು ಅವ್ರ ಹತ್ರ.
ಹೌದು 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 ಹೌದು.
ಹಾಂ, ಅವರಿಗೆ ಕೊಟ್ಟದ್ದು ನಾನು. ನನ್ನ ಮತ್ತೆ ನನ್ನ ಆಟ ಮೇಳ ಎಲ್ಲ ಮಾಡುವಾಗ ನಮಗೆ ಸ್ವಲ್ಪ ಸಣ್ಣ ಸಣ್ಣ ಸಾಲಗಳಿರ್ತವೆ.
ಸ ಹೌದು ಹೌದು.
ಹಾಗೆ ಒಂದು ದೇವ ರಾಘವದಾಸರಿಗೆ ಸ್ವಲ್ಪ ದುಡ್ಡು ಕೊಡಲಿಕ್ಕಿತ್ತು ನಾನು.
ದುಡ್ಡು. ಹಾಂ
ಅವರಿಗೆ ನನ್ನ ಮೈಕ್ ಲೈಟ್ ಜನರೇಟರ್ನ ಅವರಿಗೆ ಕೊಟ್ಟೆ.
ಅವರಿಗೆ ಕೊಟ್ಟು.
ಕೊರತೆ ಇರ್ತಲ್ಲ ಅವರಿಗೆ ನೀನು ಕೊರಲಿ ಅಂತೇಳಿ Yakshagana ಚಾಪ್ಟರ್ ಕ್ಲೋಸ್ ಮಾಡಿ.
ಹೌದು. Kadri ಮೇಳಕ್ಕೆ ಹನ್ನೆರಡು ವರ್ಷ ತಿರುಗಾಟ ಮಾಡಿದಂತಹ Kadri ಮೇಳಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಟರು.